ಇವಾಗಿನ ಜನರು ಏನಾಗ್ಯದ್ರಿ, ಚಾರಿತ್ರ್ಯ ಶುದ್ಧ ಇಲ್ರಿ. ಮೊದಲೆಲ್ಲ ಮಾತು ಕೊಟ್ಟಿದ್ದ ಮಾತಿಗೋಸ್ಕರ ರಾಮ್ ಹದಿನಾಲ್ಕು ವರ್ಷ ಕಾಡಿಗೆ ಹೋದ್ರು. ಈಗ ಏನಾದ್ರಿ ಬರೀ ಹೊರಗಿಂದ ಸಂಪತ್ತಿ ಅದ್ರ ಅದೇ ದೊಡ್ಡದು ಅಂತೇಳಿ ಚಾರಿತ್ರ್ಯ ಉಳ್ದಿಲ್ರಿ ಮನುಷ್ಯನ ಬಳಿ.
ಹ್ಮ್ ಹ್ಮ್ ಚಾರಿತ್ರ್ಯ ಯಾಕೆ ಉಳಿಯಂಗಿಲ್ಲ ಅಂದ್ರೆ ಇವರಿಗೆ ಧರ್ಮದ ಶ್ರದ್ಧಾ ಇಲ್ಲ. ಈಗ ಹಿಂದಿನ ಕಾಲದಾಗ ಹೆದರ್ತಿದ್ರು, ಮುಂದ್ ನರಕಕ್ಕೆ ಹೊಕ್ಕನಪ್ಪ, ಇವರು ಎಲ್ಲೇ ಸ್ವರ್ಗ, ಎಲ್ಲೈತ್ ನರಕ, ಇಲ್ಲೇ ಸ್ವರ್ಗ, ಇದೇ ನರಕ.
ಹೌದ್ರಿ.
ಇವರು ಧರ್ಮ ಬಿಟ್ಟದ್ದರಿಂದ ಅಂಜಿಕೆನೇ ಹೋಗೈತೆ. ಧರ್ಮದಿಂದ ಕಂಟ್ರೋಲ್. ಚಾರಿತ್ರ್ಯ ಶುದ್ಧ ಇರ್ಬೇಕಾಗಿತ್ತಂದ್ರೆ ಭಯ ಬೇಕ್ರಿ. ಹೆದರಿಕೆ ನಮಗೆ ಜನದ ಕಣ್ಣು ತಪ್ಪಿಸಿ ಬೇಕಾದ್ ಮಾಡ್ಬೋದು ನಾವು. ಆದ್ರೆ ಭಗವಂತ ಒಬ್ಬ ನಮ್ ನೋಡವದಾನ ಅನ್ನೋದು ಅವನಿಗೆ ಇತ್ತಂದ್ರೆ ಅವನು ಎಂದೂ ಚಾರಿತ್ರ್ಯ ಏನಾಗೋದಿಲ್ಲ. ಈ ದೇವರ ಇಲ್ಲ ಅಂತ ತಿಳ್ಕೊಂಡಾರ ಇವ್ರು ಬಹಳ ಜನ. ನಾನು ನೋಡ್ತಾನ, ಅವ್ನು ನೋಡಾಕತ್ತೆ. ಈಗ ನಾವು ಎದುರಿಗಿದ್ದಾಗ ನೀವು ಏನಾರ ತಪ್ಪು ಮಾಡಕ್ಕೆ ಎಷ್ಟು ಹಿಂದೆ ಮುಂದೆ ನೋಡ್ತೀರಿ, ನೀವು ಕದ್ದು ಮುಚ್ಚಿ ಯಾಕೆ ಮಾಡ್ತೀರಿ, ಯಾರು ಇಲ್ಲ ನನ್ನ ಹಿಂದೆ ನೋಡೋರು. ಅಂದ್ರೆ ದೇವರೇ ಇಲ್ಲ ಅನ್ನೋ ಭಾವನೆ ಈ ಸದ್ಯ ಸಮಾಜ ಬಂದು ನಿಂತಿರೋದ್ರಿಂದ ಚಾರಿತ್ರ್ಯ ಎಲ್ಲ ದೋಷ ಹಾಕೊಂತ ಹೊಂಟಾವ.